ವಿಡಿಯೋದಲ್ಲಿ ಇದು ಕಟ್ ಮಾಡೋದು ಯಾವ ಥರ ಅಂತ ತೋರಿಸ್ಕೊಟ್ಟಿದ್ವಿ. ಇವಾಗ ವರ್ಕ್ ಬ್ಲೌಸ್ನ ಯಾವ ಥರ ಹೊಲಿಯೋದು ಅಂತ ತೋರಿಸ್ತಾ ಇದ್ದೀನಿ. ಈ ಕಡೆ ಜಾಯಿಂಟ್ ಮಾಡಿಕೊಂಡು ಇದರಲ್ಲಿ ಈ ಥರ ಅರ್ಧ ಮಾಡಿಕೊಂಡು ಇಲ್ಲೊಂದು ನ್ಯಾಚ್ ಹೊಡ್ಕೊಂಡಿದ್ದೀನಿ, ಕೆಳಗಡೆ ಸೆಂಟ್ರಲ್ ಒಂದು ನ್ಯಾಚ್ ಹೊಡ್ಕೊಂಡಿದ್ದೀನಿ ನೋಡಿ ಈ ಥರ ಸ್ಲೀವ್ಸ್ಗೆ. ಅದಾದಮೇಲೆ ಇದು ಒರಿಜಿನಲ್ ಪೀಸು, ಇವ್ರು ಸ್ವಲ್ಪ ದಪ್ಪ ಇದ್ದಾರೆ, ಅದಕ್ಕೋಸ್ಕರ ಇದು ಸೆಂಟ್ರ್ ಮಾಡಿಕೊಂಡು ಈ ಥರ ಎರಡು ಕಡೆ ಜಾಯಿಂಟ್ ಇತ್ತು, ಪ್ಲೈನ್ ಪೀಸಲ್ಲಿ ಈ ಥರ ಜಾಯಿಂಟ್ ಹಾಕ್ಕೊಂಡಿದ್ದೀನಿ. ಮತ್ತು ಇದಕ್ಕೂ ಅಷ್ಟೇ ಸೆಂಟ್ರಲ್ ಪಿಕಾಕ್ಗೆ ನೋಡಿ ಈ ಥರ ನ್ಯಾಚ್ ಹಾಕ್ಕೊಂಡಿದ್ದೀನಿ. ಇದು ಅಷ್ಟೇ ಇಲ್ಲಿ ಸೆಂಟ್ರಲ್ ನ್ಯಾಚ್ ಹಾಕ್ಕೊಂಡಿದ್ದೀನಿ. ಎರಡು ಸ್ಲೀವ್ಸ್ ಈ ಥರ ಇದೆ. ಇದು ಫ್ರಂಟ್ ಬರೋ ಥರನೇ ನಾವು ಹೊಲ್ಕೋಬೇಕು, ಇಲ್ಲಾಂದರೆ ಬ್ಯಾಕಿಗೆ ಬಂದರೆ ಈ ಥರ ಬ್ಯಾಕಲ್ಲಿ ನೋಡಿದ್ರೆ ಚೆನ್ನಾಗಿರಲ್ಲ, ಅದಕ್ಕೆ ಬ್ಯಾಕಿಗೆ ಬರೋ ಥರ ನೋಡ್ಕೋಬೇಕು. ಸೊ ಇದನ್ನು ಇದು ಸೆಂಟ್ರ್ ನೋಡಿಕೊಂಡ್ರೆ ಫ್ರಂಟ್ ಈ ಕಡೆಗೆ ಬರಬೇಕು. ಈ ಕಡೆಗೆ ಬರೋದು ಯಾವ ಸ್ಲೀವ್ಸ್ ಇರುತ್ತೆ ನಾವು ಅದನ್ನು ನೋಡಿ ತಗೋಬೇಕು. ನೋಡಿ ಇದು ಬರ್ತಾ ಇದೆ ನೋಡಿ ಈ ಥರ. ಮತ್ತು ಇದು ಇಲ್ಲಿಂದ ಹಿಂಗೆ ಹೊಲ್ಕೋಬೇಕು, ಇಲ್ಲಿಂದ ಈ ಕಡೆ ಹೊಲ್ಕೊಳ್ಳಿ, ಯಾಕಂದ್ರೆ ಸ್ವಲ್ಪ ಹಿಂಗೆ ಹಂಗೆ ಜರುಗ್ ಬಿಟ್ರೆ ಸೆಂಟ್ರ್ ಅನ್ನೋದು ಕರೆಕ್ಟಾಗಿ ಬರಲ್ಲ ನಮಗೆ. ಅದಕ್ಕೋಸ್ಕರ ನೋಡಿ ಕರೆಕ್ಟಾಗಿ ನ್ಯಾಚ್ ಇಟ್ಕೊಂಡು ಈ ಥರ ಮಾಡ್ಕೊಬೇಕು. ಸೆಂಟ್ರ್ ನ್ಯಾಚ್ ನೋಡಿಕೊಂಡು ನಾವು ಮಾರ್ಜಿನ್ ಎಷ್ಟು ಹಿಡಿಬೇಕು ಅಂತ ಇರ್ತೀವೋ ಅದಕ್ಕೆ ಒಂದು ಪಾಯಿಂಟ್ ಇಟ್ಕೊಂಡು ನೀಟಾಗಿ ಫಸ್ಟಲ್ಲಿ ಒಂದು ಸ್ಟಿಚ್ ಹೊಲ್ಕೊಳ್ಳಿ. ಅದಾದಮೇಲೆ ಈ ಕಡೆನೂ ಸೆಂಟ್ರಿಂದ ಸೀದದ ಮೇಲೆ ಇಟ್ಕೊಂಡು ಒಂದು ಹೊಲಿಗೆ ಅನ್ನೋದು ಹಾಕೊಳ್ಳಿ. ನೋಡಿ ಈ ಥರ. ಇವಾಗ ಈ ಥರ ಇಟ್ಕೊಂಡು ಈ ಪೈಪಿಂಗ್ ಥರ ಬಂದಿದೆಯಲ್ಲ ಒಂದು ಲೈನು, ಈ ಲೈನ್ ಮೇಲೆ ಒಂದು ಸ್ಟಿಚ್ ಅನ್ನೋದು ಹಾಕೊಳ್ಳಿ. ಅದ್ರ ಪಕ್ಕದಲ್ಲೇ ಬರಬೇಕು, ನಿಧಾನಕ್ಕೆ ನೀಟಾಗಿ ಸ್ಟಿಚ್ ಅನ್ನೋದು ಹಾಕೋಬೇಕು. ಮತ್ತು ಇದನ್ನು ಮತ್ತೆ ಇನ್ನೊಂದು ಸ್ಟಿಚ್ ಅನ್ನೋದು ಈ ಥರ ಲೈನಿಂಗ್ ಈ ಥರ ಓಪನ್ ಮಾಡಿ ಒಂದು ಸ್ಟಿಚ್ ಅನ್ನೋದು ಹಾಕೊಳ್ಳಿ. ಮತ್ತು ಇದನ್ನು ಹಿಂಗೆ ಫೋಲ್ಡ್ ಮಾಡಿ ಇನ್ನೊಂದು ಸ್ಟಿಚ್ ಅದು ಹಾಕೊಳ್ಳಿ ಅದ್ರ ಮೇಲೆ. ಅದ್ರ ಪಕ್ಕದಲ್ಲೇ ಹಾಕೊಳ್ಳಿ.
ನೋಡಿ, ಇಷ್ಟೆಲ್ಲ ಆದ್ಮೇಲೆ ಈ ಥರ ಮಾಡಿ ನೋಡಿ ಹೆಂಗಿರ್ತದೆ. ಕರೆಕ್ಟಾಗಿ ಫ್ರಂಟ್ ಬಂದಿದೆಯಲ್ಲ ಅಂತ ನೋಡ್ಕೊಳ್ಳಿ. ನೋಡಿ, ಫ್ರಂಟ್ ಕಡೆನೇ, ಫ್ರಂಟ್ ಕಡೆನೇ ಇದೆ. ಇವಾಗ ಇದನ್ನ ಲೈನ್ ಆಗಿ ಸ್ಲೀವ್ ಲೈನಿಂಗ್ ಅಟ್ಯಾಚ್ ಮಾಡ್ಕೊಳ್ಳಿ. ನೋಡಿ, ಬೆಳ್ಳಲ್ಲೇ ನಾವೆಲ್ಲ ಇದು ಮಾಡಬೇಕಾಗಿರೋದು. ಹಿಂಗೆ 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 ಆಡಿಸ್ಬಾರ್ದು. ನೋಡಿ, ನೀಟಾಗಿ ಕರೆಕ್ಟಾಗಿ ಬರೋ ಥರ ನೋಡ್ಕೋಬೇಕು. ಅದಾದಮೇಲೆ ಲೈನಿಂಗ್ ಪಕ್ಕದಲ್ಲೇ ಈ ಥರ ಎಕ್ಸ್ಟ್ರಾ ಇರೋದನ್ನೆಲ್ಲ ಕಟ್ ಮಾಡಿಬಿಡಿ. ಆಮೇಲೆ ಇದನ್ನ ಎಕ್ಸ್ಟ್ರಾ ಕಟ್ ಮಾಡಿಬಿಡಿ. ನೋಡಿ, ಈ ಥರ ಸ್ಲೀವ್ಸ್ನ ಕಟ್ ಮಾಡಬೇಕು. ಅದಾದಮೇಲೆ ಮೂರು ಕಡೆನೂ ನ್ಯಾಚು ಹಾಕೊಂಬಿಡಿ. ಇದು ಮತ್ತು ಇದು ಸೆಂಟರ್ದು, ಮತ್ತು ಈ ಕಡೆ ಆ ಕಡೆದು. ನೋಡಿ, ನ್ಯಾಚ್ ಇದೆ ಕರೆಕ್ಟಾಗಿ. ಪಿಕಾಕ್ ಅನ್ನೋದೇ ಪಿಕಾಕು ಫ್ರಂಟಿಗೆ ಬರೋ ಥರ ನೋಡೋ ಥರ ಹೊಲ್ಕೊಂಡಿದ್ದೀವಿ. ಓಕೆನಾ? ಇವಾಗ ಬ್ಯಾಕ್ ನೋಡೋಣ. ನೋಡಿ, ಇದು ಬ್ಯಾಕು. ಇದು ಅಷ್ಟೇ, ಸೆಂಟ್ರಲ್ ಇಲ್ಲಿ ನ್ಯಾಚ್ ಹಾಕೋಬೇಕು ಮತ್ತು ಇಲ್ಲಿ ಸೆಂಟರ್ ಕರೆಕ್ಟಾಗಿ ನೋಡ್ಕೋಬೇಕು. ಫಸ್ಟು ಲೈನಿಂಗ್ ಅಟ್ಯಾಚ್ ಮಾಡ್ಕೊ, ಅದಾದಮೇಲೆ ಸುತ್ತ ಹೊಲ್ಕೊಂಡು ಅದನ್ನು ತಿರ್ಸ್ಕೋಬೇಕು. ಅದು ಯಾವ ಥರ ಅಂತ ತೋರಿಸ್ತೀನಿ. ಇದನ್ನು ಕರೆಕ್ಟಾಗಿ ಈ ಥರ ಓಪನ್ ಮಾಡಿಕೊಂಡು ನೋಡಿ, ನ್ಯಾಚ್ ಹಾಕೊಂಡಿದ್ದೀನಿ. ಮತ್ತು ಇಲ್ಲಿ ಸೆಂಟ್ರಲ್ ಎಲ್ಲಿ ಬರುತ್ತೆ ಅಂತ ನೋಡ್ಕೋಬೇಕು. ಈ ಥರ ಇಲ್ಲಿ ಸೆಂಟ್ರ್ ಬರೋ ಜಾಗದಲ್ಲಿ ಒಂದು ಮಾರ್ಕ್ ಅನ್ನೋದು ಹಿಂಗೆ ಹಾಕೊಳ್ಳಿ ಎಲ್ಲಾದರೂ. ಮತ್ತು ಹಿಂಗೆ ಓಪನ್ ಮಾಡಿ, ಮತ್ತು ಇಲ್ಲಿ ನೋಡಿ ಹಿಂಗೆ ಓಪನ್ ಮಾಡಿ, ಇಲ್ಲಲ್ಲಿ ಸೆಂಟ್ರಲ್ಲಿ ಒಂದು ಸ್ಟಿಚ್ ಹಾಕೋಬೇಕು. ಫಸ್ಟು ನೀಟಾಗಿ ಮಾಡ್ಕೋಬೇಕು. ಅದರಿಂದ ನಾನು ಕರೆಕ್ಟಾಗಿ ಯಾವ ಥರ ಅಂತ ತೋರಿಸ್ಕೊಡ್ತೀನಿ, ಅದೇ ಥರ ಫಾಲೋ ಮಾಡಿ. ನಂಬರ್ ಹೊಲಿಯೋದು ನಂಬರ್ ಬಂದ್ಬಿಟ್ಟು ನಿಮಗೆ 5ನೇ ನಂಬರಲ್ಲಿ ಇಟ್ಕೋಬೇಕು ಈ ಟೈಮಲ್ಲೆಲ್ಲ, ಲೈನಿಂಗ್ ಅಟ್ಯಾಚ್ ಮಾಡೋ ಟೈಮಲ್ಲಿ. ನೋಡಿ, ಇಲ್ಲಿವರೆಗೂ ಬಂದ್ಬಿಟ್ಟು ನಾನು ಇದನ್ನ ತಕೊಂಡಿದ್ದೀನಿ. ಅದಾದಮೇಲೆ ಇಲ್ಲಿ ಒಂದು ಸ್ಟಿಚ್ ಹಾಕೋಬೇಕು.
ಮತ್ತೆ ಲೈನ್ ಕಟ್ ಮಾಡಿ ಬಂದು ಮತ್ತೆ ಇಲ್ಲಿಂದ ಸೆಂಟರ್ವರೆಗೂ ಹಾಕೋಬೇಕು. ಹಂಗೆ ಹಿಂಗೆ ಹಾಕೊಂಡು ಹೋದ್ರೆ ಏನಾಗುತ್ತೆ ಅಂದ್ರೆ ನೋಡಿ, ಈ ಥರ ಮೇಲ್ ಬಂದ್ಬಿಟ್ಟು ಈ ಕಡೆ ಬಟ್ಟೆ ಜಾಸ್ತಿ ಥರ ಆಗ್ಬಿಡುತ್ತೆ. ಅದಕ್ಕೆ ಇಲ್ಲಿಂದ ಇಲ್ಲಿಗೆ ಹಾಕೋಬೇಕು. ಫಸ್ಟ್ ಸೆಂಟರ್ ಇಲ್ಲಿಂದ ಇಲ್ಲಿಗೆ, ಮತ್ತೆ ಇಲ್ಲಿಂದ ಇಲ್ಲಿಗೆ, ಮತ್ತೆ ಈ ಕಡೆಯಿಂದ ಬಂದು ಇಲ್ಲಿಂದ ಇಲ್ಲಿಗೆ ಹಾಕೊಂಡ್ರೆ ನೆಕ್ ಅನ್ನೋದು ಹೆಂಗಿರುತ್ತೋ ಹಂಗೆ ಕುತ್ಕೊಂತದೆ. ಅದಾದ್ಮೇಲೆ ಹೊಲಿದ್ರೆ ಎಲ್ಲೂ ನಮಗೆ ಎಕ್ಸ್ಟ್ರಾ ಅನ್ನೋದು ಬರಲ್ಲ, ಕರೆಕ್ಟಾಗಿ ನೀಟಾಗಿ ಕೂರ್ತದೆ. ಅದಕ್ಕೋಸ್ಕರ ನಿಧಾನಕ್ಕೆ ದೊಡ್ಡ ಹೊಲಿಗೆ ಹಾಕೊಂಡ್ರೆ ಸರಿ ಬರುತ್ತೆ. ಮತ್ತೆ ಅಲ್ಲಿಂದ ಇದು ಈ ಥರ ಹಾಕೊಂಡ್ವಿ. ಮತ್ತೆ ಉಲ್ಟಾ ಹಿಂಗೆ ತಿರುಗಿಸ್ಕೊಂಡು ಈ ಪೈಪಿಂಗ್ ಇದೆಯಲ್ಲ, ಈ ಪೈಪಿಂಗು ಇದು ಪಕ್ಕದಲ್ಲೇ ಈ ಥರ ಒಂದು ಸ್ಟಿಚ್ ಹಾಕೋಬೇಕು. ಅದಾದ್ಮೇಲೆ ಇಲ್ಲಿನ ಕಟ್ ಮಾಡಬೇಕು. ಕ್ಯಾನ್ವಾಸ್ ಏನು ಹಾಕಂಗಿಲ್ಲ, ತುಂಬ ದಪ್ಪ ಆಗ್ಬಿಡುತ್ತೆ. ಆಲ್ರೆಡಿ ಇದು ವರ್ಕ್ ಎಲ್ಲ ಮಾಡಿ ದಪ್ಪ ಇರುತ್ತೆ, ಮತ್ತೆ ಕ್ಯಾನ್ವಾಸ್ ಹಾಕಿದ್ರೆ ಮತ್ತೆ ದಪ್ಪ ಜಾಸ್ತಿ ಆಗುತ್ತೆ. ಇದು ಎಷ್ಟು ಮಾರ್ಜಿನ್ ಇಟ್ಕೋಬೇಕು ಅಂತ ನೋಡಿಕೊಂಡು ಅದ್ರ ಪಕ್ಕದಲ್ಲೇ ಕರೆಕ್ಟಾಗಿ ಹೊಲ್ಕೊಳ್ಳಿ. ಅಂದರೆ ಒಂದೇ ಸಮ ಬರೋ ಥರ ಸ್ವಲ್ಪ ಸ್ಲೋ ಆಗಿ, ಇಲ್ಲಾಂದರೆ ಇದು ದಪ್ಪ ಇರುತ್ತಲ್ಲ, ಸ್ವಲ್ಪ ಟೆನ್ಷನ್ ಶೇಡ್ ಸೈಡ್ಗೆ ಹೋಗ್ಬಿಡುತ್ತೆ. ಅದಕ್ಕೋಸ್ಕರ ಸ್ವಲ್ಪ ನಿಧಾನಕ್ಕೆ ನೀಟಾಗಿ ಇಟ್ಕೊಂಡು ಬನ್ನಿ. ನೀಟಾಗಿ ಬಂದರೆ ಫೈನಲ್ಲು ಲುಕ್ಕೂ ನೀಟಾಗಿ ಬರುತ್ತೆ. ಅದಕ್ಕೋಸ್ಕರ ಒಂದೇ ಸಮ ನಮಗೆ ಈ ಕಲ್ಸಲ್ಲಿ ಬೆಳ್ಳಗೆ ನಮಗೆ ನೀಟಾಗಿ ಬೆಳ್ಳು ಅಡ್ಜಸ್ಟ್ ಆಗಿಬಿಟ್ಟಿದೆ ಅಂದರೆ ಆಮೇಲೆ ನೀಟಾಗಿರುತ್ತೆ, ಕಲಿಯೋದಕ್ಕೆ ಅನುಕೂಲ ಆಗಿರುತ್ತೆ. ನಾವೆಲ್ಲ ಹೆಚ್ಚು ಕಮ್ಮಿ ಒಂದು 15 ವರ್ಷದಿಂದ ಮಾಡ್ತಾಯಿದ್ದೀವಿ. ಅದಕ್ಕೋಸ್ಕರ ಎಷ್ಟು ಸ್ಟಿಫಾಗಿ ಕೆಲಸ ನೀಟಾಗಿ ಮಾಡಬೇಕು ಅನ್ನೋ ಉದ್ದೇಶದಿಂದ ನಮಗೆ ಫಿನಿಶಿಂಗ್ಗೋಸ್ಕರ, ಯಾಕಂದರೆ ಬೂಟಿಕ್ಲಲ್ಲಿ ಬರೋದು ಫಿನಿಶಿಂಗ್ಗೋಸ್ಕರ. ಆ ಫಿನಿಶಿಂಗೇ ನಾವು ಕಲ್ತಿಲ್ಲ ಅಂದರೆ ತುಂಬ ಕಷ್ಟ ಆಗ್ಬಿಡುತ್ತೆ. ಅದಕ್ಕೋಸ್ಕರ ನಾವು ಫಸ್ಟ್ ಸ್ಟಾರ್ಟಿಂಗಿಂದನೇ ಕಲಿಬೇಕಾದ್ರೆ ಫಿನಿಶಿಂಗಾಗಿ ಕಲ್ತಿದ್ವಿ. ಇವಾಗಲೂ ಕಲಿಬೋದು, ಆದರೆ ಸ್ವಲ್ಪ ಕಷ್ಟ ಆಗುತ್ತೆ. ಎಲ್ಲ ಕಲ್ತಿದ್ದೀವಲ್ಲ, ಇದೊಂದೇ ತಾನೇ, ಹಂಗೆ ಇರಲಿ ಬಿಡು ಹಾಗೆ ಇರಲಿ ಬಿಡು ಅಂತ ಹೊಲ್ದ್ಬಿಡ್ತೀವಿ ನಾವು. ಆ ಥರ ಹೊಲಿಯೋದ್ರಿಂದ ಫಿನಿಶಿಂಗ್ ಎಲ್ಲ ಚೇಂಜ್ ಆಗ್ಬಿಡುತ್ತೆ. ನೋಡಿ, ಇಷ್ಟ ಆಯಿತು. ಅಂದ್ರೆ ಸ್ವಲ್ಪ ಮಾರ್ಜಿನ್ ಬಿಟ್ಬಿಟ್ಟು ಹಿಂಗೆ ಕಟ್ ಮಾಡಿಬಿಡ್ತೀನಿ. ಯಾಕಂದರೆ ಜಾಸ್ತಿ ಮಾರ್ಜಿನ್ ಕಟ್ ಮಾಡಿಬಿಟ್ರೆ ಬಟ್ಟೆ ಹೋಗ್ತಾ ಹೋಗ್ತಾ ಪಿಂಚ್ಕೊಂಡ್ಬಿಡುತ್ತೆ, ಆಮೇಲೆ ಆಚೆ ನೆಕ್ಕೆಲ್ಲ ಓಪನ್ ಆಗ್ಬಿಡುತ್ತೆ. ಅದಕ್ಕೋಸ್ಕರ ಈ ಥರ ಮಾಡ್ಕೊತೀವಿ.
ಅದಾದಮೇಲೆ ನೋಡಿ ಈ ಕಾರ್ನರಲ್ಲಿ ಒಂದು ನ್ಯಾಚ್ ಹಾಕಬೇಕು. ಆಮೇಲೆ ಇಲ್ಲೊಂದು ಕಡೆ, ಮತ್ತು ಇಲ್ಲೊಂದು ಕಡೆ, ಮತ್ತು ಇಲ್ಲೊಂದು ಕಡೆ, ಇಲ್ಲೊಂದು ಕಡೆ, ಒಂದು 4 ಕಡೆ ಹೊಡ್ಕೊಳ್ಳಿ, ಜಾಸ್ತಿ ಏನು ಬೇಡ. ಅದಾದಮೇಲೆ ಇದನ್ನು ಓಪನ್ ಮಾಡಿ ಈ ತುದಿಯಲ್ಲಿ ಕಿನ್ನಾರ್ ಸ್ಟಿಚ್ ಹಾಕೊಳ್ಳೋಣ. ತುದಿಯಲ್ಲಿ ಕಿನ್ನಾರ್ ಸ್ಟಿಚ್ ಹಾಕೊಂಡು ಆಮೇಲೆ ಇನ್ನೊಂದು ಕಿನ್ನಾರ್ ಸ್ಟಿಚ್ ಹಾಕೊಂಡ್ರೆ ನೀಟಾಗಿ ಗ್ರಿಪ್ ಆಗಿ ಹಿಡ್ಕೊಂತದೆ. ಅದಕ್ಕೋಸ್ಕರ ಈ ಥರ ಎರಡೆರಡು ಸ್ಟಿಚ್ ಹಾಕೊಂತೀನಿ ನಾನು, ಅಷ್ಟೇ, ಇನ್ನೇನಿಲ್ಲ. ಮತ್ತು ಇದನ್ನು ಹಿಂಗೆ ಮಾಡ್ಕೊಳ್ಳಿ. ಹಿಂಗೆ ಮಾಡಿಕೊಂಡು ನೋಡಿ ಹಿಂಗೆ ನೀಟಾಗಿ ಓಪನ್ ಮಾಡಿ ಇದ್ರ ಪಕ್ಕದಲ್ಲಿ ಇನ್ನೊಂದು ಹೊಲಿಗೆ ಹಾಕಿ, ಮೇಲೆ ಕಿನ್ನಾರಿ ಇದು ಫೈನಲ್ ಸ್ಟಿಚ್ಚು. ನೋಡಿ ಈ ಥರ ಹೊಲ್ಕೊಂಡಿದ್ದೀನಿ. ಇವಾಗ ನೀಟಾಗಿ ಲೈನಿಂಗ್ ಅಟ್ಯಾಚ್ ಮಾಡಿಕೊಂಡು ನೋಡಿ ರಿಂಕಲ್ಸ್ ಎಲ್ಲ ಲೈಟಾಗಿ ಬಂದಿರುತ್ತೆ. ಫ್ರೇಮ್ಗೆ ಹಾಕೋಬೇಕಾದ್ರೆ ಹಿಂಗೆ ಎಳ್ಕೊಂಡಿರ್ತಾರೆ. ಇದನ್ನೆಲ್ಲ ಸ್ವಲ್ಪ ಅವಾಯ್ಡ್ ಮಾಡಿ ಲೈನಿಂಗ್ ಅಟ್ಯಾಚ್ ಮಾಡಿಬಿಟ್ಟು ಮತ್ತೆ ಇಲ್ಲಿ ಡಾಟ್ ಹಿಡಿದು ಇದನ್ನ ನೀಟಾಗಿ ಯಾವ ಥರ ಮಾಡೋದಂತ ತೋರಿಸ್ಕೊಡ್ತೀನಿ. ಇವಾಗ 5ನೇ ನಂಬರ್ಗೆ ಬಂದ್ಬಿಡ್ಬೇಕು. ಮತ್ತೆ ನೋಡಿ ನೀಟಾಗಿ ನೋಡಿ ಹಿಂಗೆ ಈ ಥರ ನೋಡಿ ಮೊದಲೇ ಇದು ನಾವು ಸ್ಟಾರ್ಟಿಂಗಿಂದ ಎಷ್ಟು ನೀಟಾಗಿ ಹೊಲ್ಕೊಂತೀವೋ ಫೈನಲಿ ರೆಡಿ ಆದಮೇಲೆ ನಮ್ಗೆ ಅಷ್ಟೇ ಬ್ಲೌಸ್ ನೀಟಾಗಿ ಅನ್ನೋದು ರೆಡಿ ಆಗುತ್ತೆ. ಅದಕ್ಕೋಸ್ಕರ ನಾವು ಪರ್ಫೆಕ್ಟಾಗಿ ರೆಡಿ ಮಾಡಬೇಕು ಸ್ಟಾರ್ಟಿಂಗಿಂದ ಅನ್ನೋದು. ನೋಡಿ, ಬೆರಳುಗಳು ಎಷ್ಟು ನೀಟಾಗಿ ತಿರುಗಿಸ್ಬೇಕು. ನಮ್ಮ ಬೆರಳುಗಳಲ್ಲಿ ಅಡ್ಜಸ್ಟ್ ಮಾಡೋದೇ ತುಂಬ ಕಷ್ಟ. ನೋಡಿ, ಇಷ್ಟ ಆಯಿತು. ಅದಾದಮೇಲೆ ಕರೆಕ್ಟಾಗಿ ಬಂದಿದೆಯಲ್ಲ ಅಂತ ಹಿಂಗೆ ಸೀದಾ ಮೆಟ್ಕೊಂಡು ಚೆಕ್ ಮಾಡ್ಕೊಳ್ಳಿ. ನೋಡಿ, ಕರೆಕ್ಟಾಗಿ ಬಂದಿದೆ. ಇವಾಗ ಕಟ್ ಮಾಡ್ಕೊಳ್ಳಿ. ನೋಡಿ, ಈ ಥರ. ಮತ್ತು ಈ ಕಡೆ
ఉండదా?
ಹಾಂ.